ಅಪರೂಪ ಹೋಗೋದು.
ಹೊಟ್ಟೆಲ್ ಹೋಯ್ತಾನೆ.
ಬಟ್ಟೆ ಬಿಚ್ಚಿದ್ರೆ ಹೊಟ್ಟೆಲ್ಲ ಮುದು ಪ್ಲೀಸ್ ಮುದು ಪ್ಲೀಸ್ ಮುದು.
ನೋಡಿ ಗೈಸಿ, ನೋಡಿ ಗೈಸ್, ಇಬ್ರು ಹೆಂಗ್ ಕಾಣ್ತಾ ಇದ್ದಾರೆ ಅಂತ.
ಹೋಗೋಣ.
ಅಮ್ಮ ಮಗ ದೇವ ಬರ್ತಾನೆ ರೀ, ಅವನ್ ಕೆಲ್ ಮಾಡ್ತೀನಿ. ಆಯ್ತು ಆಯ್ತು.
ನೋಡಲ್ಲ ನಾನು ನಿನ್ನ. ಓಹ್ ಬಾಯ್, ಮಾತಾಡ್ಸಲ್ಲ ಹೋಗು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀವಿ. ಇವತ್ತಿನ ಇವಾಗ ಶುರು ಮಾಡಿದೆ. ನಾನು ನಿಮ್ಮ Ganavivijay. ನಾನು ಲೈಕ್ ಮಾಡಿ ವಿಡಿಯೋನ ಫುಲ್ ಸ್ಕಿಪ್ ಮಾಡಲ್ಲ. ಹಾಯ್ ಹಲೋ ಫ್ರೆಂಡ್ಸ್, ಹಾಯ್ ಹೇಳು. ನಾನು ಹಿಂಗೆ ಅಂತ ಇದ್ರೆ ಫ್ರೆಂಡ್ಸ್, ಅವರು ಅಲ್ಲಿ ಮಾಡ್ತಾ ಇದ್ದ ನಿಂಗೆ. ದೇ ಏನ್ದೆ ಮ್ಯಾಗಿ ತಿಂತೀರಾ ನೀವು? ತಿಂತೀರಾ? ಬೇಡಪ್ಪ, ನನ್ನ ಸಬ್ಸ್ಕ್ರೈಬರ್ ಹ್ಮ್ ನನ್ನ ಸಬ್ಸ್ಕ್ರೈಬರ್ ಎಲ್ಲ ಬೈತಾರೆ, ಈಗಲೇ ಕೊಟ್ಬಿಡಿ ಮ್ಯಾಗಿ ಎಲ್ಲ ಅಂತ.
ಮಧ್ಯಾಹ್ನಕ್ಕೆ ಡ್ಯೂಟಿ ಮುಗೀತು ನಂದು. ಬಂದ ಒಂದು ಸ್ಟೈಲ್ ನೋಡಿ ಒಂದು.
ಏನು ಗೊತ್ತಾ ಫ್ರೆಂಡ್ಸ್, ಎದ್ ನಿಂತ್ಕೋತಾನೆ, ಓಡಾಡ್ಕೊಂಡು ಓಡಾಡ್ತಾನೆ, ಒಂದ್ ಹೆಜ್ಜೆ ಇಟ್ಕೊಂಡೆ. ಆದ್ರೂ ನೀವು ಮಂಡಿಗಳಲ್ಲಿ ಹೋಗ್ಬೇಕು, ಆದ್ರೂ ಮಂಡಿಗಳಲ್ಲಿ ಹೋಗಲ್ಲ ಫ್ರೆಂಡ್ಸ್. ಎಲ್ಲೋ ಅಪರೂಪ ಹೋಗೋದು.
ಹೊಟ್ಟೆಲ್ ಹೋಯ್ತಾನೆ.
ಬಟ್ಟೆ ಬಿಚ್ಚಿದ್ರೆ ಹೊಟ್ಟೆಲ್ಲೇ ಹೋಗೋದು. ನಾನ್ ದಿವ ಮಂಡಿಗಳಲ್ಲಿ ಹೋಗೋನು, ಇವ್ನು ಹೊಟ್ಟೆಲ್ಲೇ ಹೋಗ್ತಾನೆ ಫ್ರೆಂಡ್ಸ್. ಮಂಡಿಗಳು ಕೊಡ್ತಾನೆ, ಆದ್ರೆ ಬಟ್ಟೆ ಏನಾದ್ರು ಮೇಲೆ ಹೋಗ್ಬಿಟ್ಟಿದ್ರೆ, ನೆಲ ಏನಾದ್ರು ತಣ್ಣಗಾಯ್ತಿದ್ರೆ ಮಂಡಿಗಾಲಲ್ಲಿ ಹೋಯ್ತಾನೆ. ಆ ಸ್ಥಾನಕ್ಕೆ ಹೋಗಿ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಎಣ್ಣೆ ಹಾಕಿ ಬಿಟ್ಟಿರ್ತೀವಲ್ಲ, ಅವು ತಣ್ಣಗಾಗ್ತಾ ಇರುತ್ತಲ್ಲ, ಕೆಳಗ್ ಬಿಟ್ಟಿರ್ತೀವಲ್ಲ, ತಣ್ಣಗಾಗ್ತಾ ಇರುತ್ತಲ್ಲ, ಅವಾಗ ಏನ್ ಮಾಡ್ತಾನೆ, ಮಂಡಿಗಾಲಲ್ಲಿ ಓಡಾಡ್ತಾನೆ. ನೋಡಿ ಇವಾಗ ಮಂಡಿಗಾಲು
ಹ್ಮ್ ಜಾಸ್ತಿ ಸ್ಪೀಡಾಗಿ ಹೋಗೋನು ಹೊಟ್ಟೆಲ್ಲೇ ಹೋಗೋದು.
ಸ್ಪೀಡಾಗಿ ಯಾವ ತರ ಹೋಯ್ತಾನೆ ಫ್ರೆಂಡ್ಸ್, ಹಿಂಗೆ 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 ಅಂತ.
ಯಾಕೆ ಯಾಕೆ ನಗು
ಹ್ಮ್ ನೋಡಿ ಇವಾಗ ನಿಂತ್ಕೋತಾನೆ.
ಹೆವಿ ಆಗ್ಬಿಟ್ಟೈತೆ ನಿಂತ್ಕೊಳ್ಳೋದು. ಈ ಮೂಲೆಯಿಂದ ಆ ಮೂಲೆಗೆ ಹೋಯ್ತಾನೆ ಇವಾಗ.
ಹ್ಮ್ ಆಮೇಲೆ ಎಲ್ಲ ಗಿಡಗಳೆಲ್ಲ ಎಳೆಯೋದು, ಆಮೇಲೆ ಗಿಡದಲ್ಲಿ ಮಣ್ಣಿರುತ್ತಲ್ಲ ಅದನ್ನ ಕೀಳೋದು, ಕೈಗೆಲ್ಲ ಇದಾಗ್ಬಿಡೋದು ಮಾಡ್ಕೊಳ್ಳೋದು, ಬಟ್ಟೆಗೆಲ್ಲ ಮಾಡ್ಕೊಳ್ಳೋದು, ಬಾಯಿಗೆ ಹಾಕೊಳ್ಳೋದು.
ಬಾಯಿಗೆ ಹಾಕೊಳ್ಳೋದು, ಇದೇ ಕೆಲಸ ಒಂದು.
ಹಾ ನಿನ್ ಬಗ್ಗೆನೇ ಕಂಪ್ಲೇಂಟ್ ಹೇಳ್ತಿರೋದು, ಹೇಳ್ಬೇಡ ಅಂತ ಬಿದ್ಬಿಡ್ತಾನೆ ಹಿಂದೆ.
ಏ ಅಲ್ಲಿ ನೋಡಿ ನಮ್ಮೂರಲ್ಲ. ಹ್ಮ್ ಹ್ಮ್
ಹೊರಗಡೆ ಓಡೋಗೋದು ನಮ್ದೇ ಅದು ದೃಷ್ಟಿ ಆಗುತ್ತೆ ಫ್ರೆಂಡ್ಸ್ ನಿಜವಾಗ್ಲೂನು.
ಹ್ಮ್ ರಾತ್ರಿ ಹೊತ್ತು ಹಠ ಮಾಡಿಕ್ತಾನೆ.
ಹಾ
ಆಮೇಲೆ ಒಂದ್ ಸ್ವಲ್ಪ ಉಪ್ಪು ನೀರು ಸಾಕ್ರೆ ಸುಮ್ಮನೆ ಆಯ್ತಾನೆ.
ಎಷ್ಟು ಇದಂದ್ರೆ ಅವ್ನ್ ಇರೋದಕ್ಕೆ ನಿಜವಾಗ್ಲೂ ಯಾಕೊಂಚೂರು ಬೇಸರ ಕಳೀತಿರುತ್ತೆ. ದಿವ ಇಲ್ಲ, ದಿವನ್ ತುಂಬಾ ನೆನ್ಪೇ ಆಯ್ತಲ್ಲ ಅನ್ಕೊಳ್ಳಿ ಇಲ್ಲಿ ಬಂದಾಗಿಂದ ಇವನ ಆಡೋದಕ್ಕೆ.
ಕ್ಯೂಟಾಗಿ ಆಟಾಡ್ತಾನಲ್ಲ ಅವನು. ಆಯ್ ಖುಷಿ, ನಾಳೆ ಬರ್ತಾನೆ ನಿಮ್ಮ ಅಣ್ಣ, ನೋಡ್ತೀಯಾ ನೋಡ್ತೀಯಾ?
ಮ್ಯಾಗಿ ಮಾಡ್ಕೊಂಡು ಮ್ಯಾಗಿ ತಿನ್ನೋದು ನಮ್ಮ ಮನೆಯವ್ರು ಮಾಡ್ಕೊಟ್ಟಿದ್ದು. ಮ್ಯಾಗಿ ನಾನು ಬೇರೆ ಕೆಲಸ ಮಾಡ್ಕೊಟ್ಟಿದ್ದೆ, ಅದಕ್ಕೆ ಮ್ಯಾಗಿ ಮಾಡ್ಕೊಟ್ಟಿದ್ರೆ ಹೆಂಗೈತೆ ನೋಡೋಣ. ಸಪ್ಪೆ ಸಪ್ಪೆ ಮ್ಯಾಗಿ, ಅವ್ರೇನು ಉಪ್ಪು ಖಾರ ಏನೂ ಹಾಕಲ್ಲ, ಅಲ್ಲಿರೋದೇ ಹಾಕಿ ಹಾಕೋರೆ. ಇದೇನು ಎಪ್ಪಿ ನೂಡಲ್ಸ್ ಅಲ್ಲ,
ಹ್ಮ್ ಇಪ್ಪಿ ನೂಡಲ್ಸ್.
ಏನಾಗುತ್ತೆ ಫ್ರೆಂಡ್ಸ್, ಇವ್ರಿಗೆ ಬೆಳಗ್ಗೆ ಆರೂವರೆಗೆ ಹೋದ್ರೆ ಸಂಜೆ ಮಧ್ಯಾಹ್ನ ಮೂರುವರೆ ಮೂರು ಗಂಟೆ ಮೂರುವರೆಗೆ ಬರ್ತಾರ. ಬೇಗನೆ ಅಡ್ಗೆ ಮಾಡ್ಬಿಟ್ರೆ ತಿನ್ಕೊಂಡೆ ಒಂದ್ ಸ್ವಲ್ಪ ಹೊತ್ತು ಡೈಲಿ ವಾಕ್ ಹೋಗ್ತಾ ಇದೀವಿ ಫ್ರೆಂಡ್ಸ್. ಇವಾಗ ಡೈಲಿ ಒಂದಿನ ಮಿಸ್ ಇಲ್ಲ ಅಲ್ಲ ಮುದು, ಡೈಲಿ ಹೋಗ್ತಾ ಇದೀವಿ.
ಹ್ಮ್ ಚೆನ್ನಾಗಿ ತಿನ್ಬೇಕು, ವಾಕಿಂಗ್ ಮಾಡಬೇಕು.
ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಡೈಲಿ ಗ್ರೌಂಡ್ ಅಲ್ಲಿ ಐದ್ ರೌಂಡ್ ಆಗ್ತದು. ಆಮೇಲೆ ಮತ್ತೆ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಳ್ಳೋದು, ಎದ್ ಬರೋದು. ನಮ್ಗೆ ಖುಷಿಗೂ ತುಂಬಾ ಖುಷಿ ಆಗುತ್ತೆ.
ಅವನಿಗೂ ಹೊರಗಡೆ ಸುತ್ತಾಡ್ಬೇಕು ಅಂತ ಖುಷಿ.
ನಾ ಅವ್ನು ಏನು ಗೊತ್ತಾ ಫ್ರೆಂಡ್ಸ್, ಬೆಳಗಿಂದ ಸಂಜೆವರೆಗೂ ಕೂಡಾಕೊಂಡು ಇರ್ತೀನ, ಅವ್ರ ಅಪ್ಪ ಬಡದ ತರ ತಕೊಂಡ್ ತಕೊಂಡ್ ಸ್ಪೀಡಾಗಿ ಅವ್ರ ಅಪ್ಪನ ಹತ್ರ ಕೊಡಾಕ್ಬಿಡ್ತಾನೆ. ಅವ್ರ ಅಪ್ಪ ಹೊರಗಡೆ ಹೋದ್ರೆ ಬರೋದೇ ಇಲ್ಲ ನನ್ನ ಹತ್ರ, ಬೈಕಲ್ಲಿ ಮುಂದೆನೆ ಕುತ್ಕೋಬೇಕು, ಹಿಂದೆ ಕುಡ್ಸ್ಕೊಂಡ್ರೆ ಅಳ್ತಾನೆ ಅಂತ ಕಳ್ಳ.
ಬಾ ಬಾ.
ನೋಡಿ ಇವಾಗ ಮಂಡಿಗೆಲ್ಲ ಬರ್ತಿದ್ದ, ಹಂಗೆ ಹೊಟ್ಟೆಲ್ ಬಂದ್ಬಿಡ್ತಾನೆ. ಅರೆ ನಾನು ತುಂಬಾ ಜನ ಮಕ್ಳು ನೋಡಿದೀನಿ, ಯಾರು ಹಿಂಗ್ ಮಾಡಿರೋದ್ ನೋಡಿದ್ದಿಲ್ಲ.
ಹ್ಮ್
ನಮ್ ದಿವಾನೇ ಎಕ್ಸಾಂಪಲ್.
ಹ್ಮ್
ನಾನ್ ತಿನ್ನೋದು ಕುಡಿಯೋದೇನೋ ನೋಡಿದ್ರೆ ಓಡ್ ಬಂದ್ಬಿಡೋದು, ಹೊಡ್ದ್ಬಿಡೋದು, ಅದ್ರೆಲ್ಲ ಮಾಡ್ತಾನೆ. ಅದು ತಿನ್ನೋದ್ ಬೇಗ ಕೊಡ್ಲಿಲ್ಲ ಅಂದ್ರೆ ಅದಕ್ಕೆ ಹೊಡಿಯೋದೇ ಈ ತರ ಬಟ್ಲಿ ಇಟ್ಕೊಂಡ್ರೆ.
ಆಟ ಜಾಸ್ತಿ. ಬಾಯ್ ಕಡೆಗೆ
ನೋಡಿ ಫ್ರೆಂಡ್ಸ್, ನಾನು ಕಸ ಇಟ್ಟಿದ್ದೀನಿ, ಆ ಕಸ ಎಳೆಯಕ್ ಹೋಗೋದು ನಿಜವಾಗ್ಲೂ ಎಷ್ಟು ಹಿಂಸೆ ಕೊಡ್ತಾನೆ ಅಂದ್ರೆ ನಮ್ ಖುಷಿ ತುಂಬಾನೇ ಹಿಂಸೆ ಕೊಡ್ತಾನೆ.
ಬಾರೋ ಈ ಕಡೆ ಖುಷಿ.
ಇಷ್ಟ ದಿನ ನಾನು ದಿವನ್ ಮೇಲೆ ಕಂಪ್ಲೇಂಟ್ ಹೇಳ್ತಿದ್ದೆ ನಿಮ್ಗೆ, ಇವಾಗ ಖುಷಿ ಮೇಲೆ ಕಂಪ್ಲೇಂಟ್ ಹೇಳಂಗಾಗೈತೆ ಅಲ್ಲ.
ಹ್ಮ್
ಫಸ್ಟ್ ವಿಡಿಯೋದಲ್ಲೆಲ್ಲ ದಿವನ್ ಮೇಲೆ ತುಂಬಾ ಕಂಪ್ಲೇಂಟ್ ಹಿಂಗ್ ಮಾಡ್ತಾನೆ ಸಿಸ್ಟರ್, ರೇಖಾ ಸಿಸ್ಟರ್ ಹೇಳ್ತಿರು ಬರೀ ದಿವನ್ ಮೇಲೆ ಕಂಪ್ಲೇಂಟ್ ಹೇಳ್ತಿರಲ್ಲ ಸಿಸ್ಟರ್ ಅಂತ. ಇವಾಗ ಖುಷಿ ಮೇಲೆ ಕಂಪ್ಲೇಂಟ್, ಖುಷಿ ಹಿಂಸೆ ಕೊಡ್ತಾನೆ, ನಮ್ ದಿವ ಹಿಂಸೆ ಕೊಡಲ್ಲ ಆತರ ಇಲ್ಲ.
ಖುಷಿ ಕೊಡ್ತಾನೆ ಬರ್ಲಿ ಇರು.
ಅವ್ನ್ ಇವಾಗ ಇಲ್ಲಿದ್ರೆ ಹೇಳಿ ಮೇಲೆ ಕೇಳ್ತಾನೆ, ಅಲ್ಲಿದ್ರೆ ಕೇಳಲ್ಲ, ಎಲ್ಲಾರು ವಹಿಸ್ಕೋತಾರಲ್ಲ ಅಲ್ಲಿ, ಅದಕ್ಕೆ ರೀ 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 ಪ್ಲೀಸ್ ರೀ.
ಹ್ಮ್ ಬನ್ನಿ ಸಾರ್. ಸೊ ನಾಳೆ ಪಿರಿಯಾಪಟ್ಟಣ ಹೋಗ್ತಾ ಇದೀವಿ, ಇವ್ರ ತಾತನ ತಿಥಿ ಇತ್ತಲ್ವಾ,
ನಾಳೆ ಪಿರಿಯಾಪಟ್ಟಣ ಹೋಗ್ತಾ ಇದೀವಿ.
ಬೈಕಲ್ಲಿ ಹೋಗೋದಾ?
ಏ ಬಿಟ್ಟು ಮುದು ಪ್ಲೀಸ್, ಮುದು ಪ್ಲೀಸ್ ಮುದು, I hate you so much Madhu please.
ನೋಡಿ ಗೈಸಿ ಹೆಂಗಾಡ್ತಾರೆ.
ಕಾಲ್ಸು ನಾನು ಎಷ್ಟು ಸಲ ಕ್ಲೀನ್ ಮಾಡೋಣ ಮಧು ಪ್ಲೀಸ್
ಕಸ ಹಾಕ್ದ ನಾನೇ ಎತ್ತಿಕ್ತೀನಿ ಅಲ್ಲ, ನೀನೇ ಎತ್ತಿಕ್ಬೋದಲ್ವ ನನಗೆ ಇಷ್ಟು ಹೇಳದ ಅಲ್ವಾ ಖುಷಿ? ನೋಡಿ ಎಳ್ಕೊಂಬಂದು ಇಲ್ಲಿ ಕುಂಡ್ರಿಸಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದಾನೆ. ಹೆಂಗೆ ನೋಡ್ತಾ ಇದ್ದಾನೆ ಅವ್ರ ಅಮ್ಮ ಇಲ್ಲಿ ಕುಂಡ್ರಿಸ್ಬಿಟ್ಟು ನಾನು ಅಲ್ಲಿ ಹೋಗ್ದಂಗೆ ಲಾಕ್ ಮಾಡಿದ್ದೀನಿ.
ಬೇಕಾ?
ಸೊ ನಾಳೆ ಪಿರಿಯಾಪಟ್ಟಣ ಹೋಗ್ತಾ ಇದೀವಿ, ತಾತನ ತಿಥಿ ಇತ್ತಲ್ಲ, ಟ್ರೈನಲ್ಲಿ ಹೋಗ್ತಾ ಇದ್ವಿ, ಬೈಕಲ್ಲಿ ಬೇಡ ಅಂತ.
ಹ್ಞೂ ಫ್ರೆಂಡ್ಸ್, ಮತ್ತೆ ಕೇಳ್ತಿದ್ರೆ ಮುದು ಇದ್ರಲ್ಲೇ ಹೋಗೋಣ, ಗಾಡಿಲೇ ಬೈಕಲ್ಲಿ ಹೋಗೋಣ.
ಅಂದರೆ ಅಲ್ಲಿ ಬಸ್ ಸಿಗಲ್ಲ ಅಂತ ಇವಳು ಹೇಳ್ತಿದ್ದಾಳೆ. ಸೊ ನಾನು ಡ್ಯೂಟಿ ಮುಗಿಸ್ಕೊಂಡು ಹೋಗ್ಬೇಕು.
ಹ್ಞೂ ಅಪ್ಪ ಹೇಳಿದ್ರು ಬೇಗ ಬನ್ನಿ, ಬಸ್ ಸಿಗಲ್ಲ, ಬಸ್ ಸಿಗುತ್ತೆ ಇಲ್ವೋ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಬೇಗ ಹೋಗ್ಬೇಕು ರೀ ಅಂತ. ಡ್ಯೂಟಿ ಮುಗಿಸ್ಕೊಂಡು ಹೋಗೋದು ಲೇಟ್ ಆಗ್ಬಿಡುತ್ತೆ ಫ್ರೆಂಡ್ಸ್.
ನಾನು ಡ್ಯೂಟಿ ಮುಗಿಯೋದು ಎರಡೂವರೆಗೆ,
ಸಂಜೆ ಹೊತ್ತು ಮೈಸೂರ್ ಕಡೆ ಎಲ್ಲ ಹೋಗ್ತು ಒಂಥರ ಭಯ ನಂಗೆ.
ಮೂರು ಕಾಲಿಗೆ ಟ್ರೈನ್ ಇದೆ. ಮೂರು ಕಾಲಿಗೆ ಮೂರು ಗಂಟೆ ಹೊತ್ತಿಗೆ ನಾವು ಮೆಜೆಸ್ಟಿಕ್ ಇದ್ದರೆ ಆರಾಮಾಗಿ ಟ್ರೈನಲ್ಲಿ ಹೋಗ್ಬೋದು. ನಾನು ಬರೋ ಅಷ್ಟೊತ್ತಿಗೆ ನೀನು ರೆಡಿಯಾಗಿರು, ಬತ್ತಿದಂಗೆ ಹೊರಟ್ಬಿಡೋಣ ಅಷ್ಟೆ. ಟ್ರೈನಲ್ಲಿ ಆರಾಮು ಬಸ್ಸಿಗಿಂತ. ನೋಡಿ ಬೇಳೆ ಇಟ್ಟಿದ್ದಾರೆ ಬೇಯಿಸೋಕ್ಕೆ, ಹೆಸರು ಬೇಳೆ ಡಾಲ್ ಮಾಡ್ತೀನಿ ಅಂತ.
ಹೆಸರುಬೇಳೆ ದಾಲ್ ಚಪಾತಿ.
ಸ್ವಲ್ಪ ರೈಸ್.
ಹ್ಮ್
ಇವಾಗ ಇವಾಗ ಊಟ.
ಸೊ ನಾಳೆ ಹೋಗ್ಬಿಟ್ಟು ದಿವನ್ನ ನಿಮಗೆಲ್ಲ ತೋರಿಸ್ತೀವಿ, ಹಾಗೆ ಕರ್ಕೊಂಡು ಬರ್ತೀವಿ.
ಕರ್ಕೊಂಡ್ ಬರ್ತೀವಿ. ಹ್ಮ್
ಓಕೆನಾ ಖುಷಿ? ಅಣ್ಣ ಬರ್ತಾನೆ ಖುಷಿನಾ? ಓಯ್ ಖುಷಿ, ಅಣ್ಣ ಬರ್ತಾನೆ ಖುಷಿನಾ? ಓಯ್
ಅವ್ರಿಗೆ ತುಂಬಾ ಖುಷಿ ಫ್ರೆಂಡ್ಸ್. ಅವ್ರ ಅಣ್ಣ ಇದ್ರೆ ನೋಡಿ ಇಲ್ಲೇನೋ ಆಗಿದೆ ಅಂತ ಹೇಳ್ಬಿಟ್ಟು ನೋಡಿದ್ರೆ ನೀರ್ ಅಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ, ಎಲ್ಲ ಹೋಗ್ಬಿಟ್ಟು.
ನೋಡಿ ಗೈಸ್ ಹೆಂಗ್ ಹೋಗ್ತಾ ಇತ್ತು. ಛೇ.
ಅದೇ ನಮ್ಮನೆಯವ್ರು ಮಾಡಿದ್ರೆ ಇದು ಅಷ್ಟೇ ನೀರ್ ಹಾಕೋದು ಹಂಗೆ ಹಿಂಗೆ ಅಂತ ಬೈದಿದ್ರು. ಅದೇ ನಾವು ಮಾಡಿದ್ರೆ ಏನು ಬೈಯಲ್ಲ.
ಹ್ಮ್ ಸರಿ, ಓಕೆ, ತಿನ್ನಿ ಬೇಗ.
ಹಂಗೇನೆ ಲೆಹಂಗದ್ದು ಅಮೌಂಟ್ ಎಷ್ಟು ಅಂತ ಕೇಳಿದೀರಾ, ಅದು ಒಂದೂವರೆ ಸಾವಿರ.
ಹಾಂ ಹ್ಮ್
ಆ ಚೆನ್ನಾಗಿದೆ ಫುಲ್, ನನಗೆ ತುಂಬಾ ಇಷ್ಟ.
ಹೊಲ್ಸ್ಕ ಹೊಲ್ಸ್ಕೋಬೇಕಲ್ಲ ಅದು.
ಹೊಲ್ಸ್ಕೋಬೇಕು ಅಂದ್ರೆ ಅದನ್ನ ಲೆಹಂಗಾನ ಅಲ್ವಾ.
ಹ್ಮ್ ನೋಡಿ ಗೈಸ್, ಇಷ್ಟೊತ್ತು ಕೆಲಸ ಆಯ್ತು, ಮನೆ ಕೆಲಸ ಎಲ್ಲ ಮಾಡಿ ಸುಸ್ತಾಗ್ಬಿಟ್ಟಿದ್ದೀನಿ. ಇವಾಗ ಚಪಾತಿ
ಓ ಏನ್ ಮನೆ ಕೆಲಸ ಮಾಡ್ಕೊಟ್ಟಿದ್ಯಪ್ಪ, ಒಂದೇ ಒಂದ್ ಕಾಳು ಮುಟ್ಟಿಲ್ಲ ನೀನು, ಒಂದೊಂದ್ ಕಡ್ಡಿ ತೆಗ್ದಿ ಮಡಗಿಲ್ಲ.
ಚಪಾತಿ ಹಿಟ್ಟು ಕಲಸಿ,
ಸುಳ್ ಸುಳ್ಳು ಹೇಳ್ಬಿಟ್ರೆ
ಇದು ಬಂದು ಹೆಸರುಬೇಳೆ ಡಾಲ್ ನಾನು ಮಾಡಿದ್ದಲ್ಲ, ನನ್ನ ಹೆಂಡತಿ ಮಾಡಿದ್ದು, ನನಗೋಸ್ಕರ ಹಿಟ್ಟಾಗಿದೆ ಕಣ್ರಿ ಇದಕ್ಕೆ ವಾವ್ ಅಂದ್ಕೊಂಡು ಮಾಡಿಕೊಟ್ಟಿದ್ದಾರೆ. ಸೊ ಅದಕ್ಕೆ ಚಪಾತಿ ಕಾಂಬಿನೇಷನ್, ಅದು ಈಟೆ ಅದು ಅದು ಮಾಡಿಯುತ್ತೆ ಅಂತ ಮಗ ನೋಡ್ತಾರೆ ನೋಡಿ ಗೈಸ್ ಅಂತ. ಬನ್ನಿ ಬ್ಯಾಕ್ಗ್ರೌಂಡಲ್ಲಿ ತೋರಿಸ್ತೀನಿ ಹೆಂಗೆ ರೆಡಿ ಆಗಿದ್ದಾರೆ ಇಬ್ರು ಅಮ್ಮ ಮಗ ಅಂತ. ನೋಡಿ ಗೈಸ್, ಇಬ್ರು ಹೆಂಗ್ ಕಾಣ್ತಾ ಇದ್ದಾರೆ ಅಂತ ಅಮ್ಮ ಮಗ.
ಹೋಗೋಣ ಹೋಗೋಣ.
ಸೊ ವಾಕಿಂಗ್ ಹೋಗ್ತಾ ಇದೀವಲ್ಲ, ಅದಕ್ಕೆ ಇಬ್ರು ಬೆಚ್ಚಗೆ ರೆಡಿ ಆಗಿದ್ದಾರೆ. ಬನ್ನಿ ಹೋಗೋಣ.
ಟೋಪಿ ಹಾಕ್ಸ್ಕೊತಿದ್ದೀರ ಫ್ರೆಂಡ್ಸ್ ಫಸ್ಟು, ಇವಾಗ ಹಾಕ್ಸ್ಕೊತಾರೆ.
ಹ್ಞೂ ಸುಮ್ಮನೆ ಹಾಕ್ಸಿದ್ದಾನೆ, ಅದು ಮಖದ ಮೇಲೆ ಬಿದ್ದರೆ ಕಿತ್ತೆಸಿತಾನೆ ಇವಾಗಲೂ. ಖುಷಿ ಖುಷಿಕೋ ಖುಷಿಕೋ ಆಚೆ ಹೋಗೋಣ. ಹಾಂ ಬನ್ನಿ ಹೋಗೋಣ.
ಹ್ಮ್
ಸೊ ಫೈನಲಿ ವಾಕಿಂಗ್ ಮಾಡ್ತಾ ಇದೀವಿ ಗೈಸ್. ನಮ್ಮ ಥರ ಸಾವಿರಾರು ಜನ ಅವರಿಲ್ಲಿ ವಾಕಿಂಗ್ ಮಾಡೋರು, ಆಟ ಆಡೋರು,
ಸಾವಿರಾರು ಜನ ಇರ್ಲಿಲ್ಲ.
ಅವ್ರ ಒಳಗಡೆ ಎಲ್ಲ ವಾಕಿಂಗ್ ಮಾಡೋರು, ಹೊರಗಡೆ ವಾಕಿಂಗ್ ಮಾಡೋರು ಎಲ್ಲ ಸೇರಿ ಒಂದು ಸಾವಿರ ಜನ ಅವರೇನೋ ಮೋಸ್ಟ್ಲಿ. ಹ್ಞೂ ಆಯಿತು ಕಣಪ್ಪ. ಸೊ ಫೈನಲಿ ವಾಕಿಂಗ್ ಎಲ್ಲ ಮುಗಿಸಿದ್ದು ಆಯಿತು ಗೈಸ್. ಇವನ್ ಮಾತ್ರ ನಾನು ಇಟ್ಕೋಬೇಕಂತ, ನಾನು ವಾಕಿಂಗ್ ಮಾಡ್ಬೇಕಂತ ಇವನು ಇಟ್ಕೊಂಡು, ಅಯ್ಯೋ
ಇಲ್ಲ, ಎರಡ್ ರೌಂಡ್ ಇವರು, ಎರಡ್ ರೌಂಡ್ ನಾನು ಅಂತ ಇದ್ದಿದ್ದು, ಇವರು
ಹಾಂ ಎತ್ಕೊಳ್ಳಿಲ್ಲ ಅವಳು, ನಾನು ಎತ್ಕೊಂಡು ಸುಸ್ತಾಗೋದು. ಇವಾಗ ಹಿಂಗೆ ಇವಾಗ ಬಂದರೆ
ಅವ್ನು ನಡ್ಕೊಂಬರ್ತಾನೆ
ಕಾಲು ನೋವುತ್ತಪ್ಪ.
ಗೊತ್ತು. ನೀವು ಮೂರ್ ಜನ ಕುತ್ಕೊಂಡಿದ್ರಿ, ನಾನು ವಾಕ್ ಮಾಡ್ತೀನಿ.
ಓಕೆ, ಸೊ ಗ್ರೌಂಡಿಂದ ಬಂದ್ಬಿಟ್ಟು ಅವ್ರಮ್ಮ ಅಡುಗೆ ಮಾಡ್ತಾ ಇದ್ದಾರೆ ಗೈಸ್. ಇವನು ನೋಡಿ ಇಲ್ಲಿ, ಇವನು ಹಿಡ್ಕೊಳ್ಳೋದೇ ನಮ್ದೊಂದು ದೊಡ್ಡ ಟಾಸ್ಕ್. ಖುಷಿ ಆಯ್ ಮಾಡಿ ಅವ್ರಿಗೆ ಬೇಡ ಕಣ, ಹೊಡೆದ್ಬಿಡ್ತೀಯ ಅದರಲ್ಲಿ ಮ್ಯಾಟಲ್ಲೆಲ್ಲ ಹೊಡೆದ್ಬಿಡ್ತಾನೆ. ಇಲ್ಲಿ ನೋಡಿ ಇಲ್ಲಿ, ಹಾಯ್ ಹಾಯ್ ಮಾಡು, ಹಾಯ್ ಮಾಡು ಮಗನೇ, ಹಾಯ್ ಹಾಯ್ ಮಾಡು, ಹಾಯ್ ಮಾಡು ಮಗನೇ. ಮಾಡಲ್ಲ ಗೈಸ್, ಮಾಡಲ್ಲ ಮಾಡಲ್ಲ ಮಾಡಲ್ಲ. ನಮ್ಮ ದಿವ ಬರ್ತಾನೆ ರೀ, ಅವನ ಕೈಲಿ ಮಾಡ್ತೀನಿ. ಆಯ್ತು ಆಯ್ತು ಯಮ್ಮ.
ಎಷ್ಟು ಆಟ ಮಾಡ್ತಾನೆ ಗೊತ್ತಾ ಗೈಸ್, ನನ್ನ ಜೊತೆ ಆಟ ಆಡೋದವಳೆ ಚೆನ್ನಾಗಿರುತ್ತೆ. ಮುಂಚೆ ಥರ ಅಲ್ಲ ಈಗ, ದೊಡ್ಡನಾಗವನಲ್ಲ. ನೋಡಿ ಗೈಸ್, ನಮ್ಮ ನವಿಯವರು ಬೆವ್ರ ನೀರು ಹರಿಸ್ಕೊಂಡು ಚಪಾತಿ ಒತ್ತುತ್ತಾ ಇದ್ದಾರೆ. ಅದು ಒಂದು ಕೈಯಲ್ಲಿ ಸ್ಟೈಲ್ ಗೊತ್ತಲ್ಲ ಇವರು ನಿಮ್ದು, ಒಂದು ಗಾಡಿ ಹಸಿಟ್ಟು ಹಾಕೊಂಡು
ಎಲ್ಲಿ ಸೈಡ್ ಹೋಗಿ
ಇಲ್ಲಿ ಒತ್ತಿಕ್ಕಿದ್ದಾರೆ ಆಲ್ರೆಡಿ. ಹೆಸರು ಬೇಳೆ ಡಾಲ್ ಜೊತೆಗೆ ತಿನ್ಬೇಕೀಗ. ಒಲೆ ಮಾಡಿ ಇಟ್ಟಿದ್ರಲ್ವ, ತಣ್ಣಗಾಗೈತೆ. ಒಗ್ಗರಣೆನೇ ಹಾಕಿಲ್ವಲ್ರಿ?
ಒಗ್ಗರಣೆ ಹಾಕಿ ಮಾಡಿರೋದು ಲೇ.
ಚಪಾತಿ ಸೀದೋಗೈತೆ.
ಹ್ಮ್, ನೀವು ಬಂದ್ರಲ್ಲ ವಿಡಿಯೋ ಮಾಡ್ಕೊಂಡು.
ಸೊ ನೋಡಿ ಗೈಸ್, ಆಲ್ರೆಡಿ ತುಂಬ ಚಪಾತಿ ಮಾಡಿದಾಳೆ. ಇಲ್ಲೇನು ಇಷ್ಟೊಂದು ಚಪಾತಿ ಇದಾವೆ, ನಾವು ಇಷ್ಟೊಂದು ಚಪಾತಿ ತಿನ್ನೋದು ಇಲ್ಲ. ನನಗೇನು ಮೂರು, ಇವಳಿಗೊಂದು ಮೂರು ಸಾಕು. ಅನ್ನ ಬೇರೆ ಇದೆ. ಏನಕ್ಕೆ ಇಷ್ಟೊಂದು?
ನಾಳೆಗೆ ಅದನ್ನೇ ಕೊಡಕ್ಕೆ ಬೆಳಗ್ಗೆ
ಅಯ್ಯೋ ನಿನ್ನ
ಎಂಟು ಗಂಟೆಗೆ ಬರ್ತಾರೆ ಫ್ರೆಂಡ್ಸ್. ಅಯ್ಯೋ ಸಾಕಾತು ಮಕ್ಳನ್ನ ಖುಷಿ ನೋಡ್ಕೊಂಡ್ ನೋಡ್ಕೊಂಡೆ.
ಎಲ್ಲ ಈ ಕಡೆ ತಿರ್ಕೊಂಡು ಹೇಳು.
ಏನ್ ಮನೆ ಕೆಲ್ಸ ಇದ್ದೇ
ಅಲ್ಲ, ಗಂಡಂಗೆ ಕೆಲಸ ಮಾಡ್ಕೊಂಡ್ ಬರ್ತಾನೆ ದುಡ್ಕೊಂಡು, ಪಾಪ ಕಷ್ಟ ಪಡ್ಕೊಂಡು ನಮಗೋಸ್ಕರ ದುಡಿತಾವನೆ, ಅವ್ನು ಬಿಸಿ ಬಿಸಿದ್ ಮಾಡಾಕನ
ಬಿಸಿ ಬಿಸಿನೇ ಮಾಡ್ಕೊಡ್ತೀನಿ
ಎಲ್ಲ ಗೈಸ್. ಇವಾಗ ಬೇ ಇವಾಗ ಬೇಯ್ಸದ ಬೆಳಿಗ್ಗೆನೆ ಅದನ್ನ ಒತ್ಬಿಟ್ಟು ಬೇಯಿಸ್ಬೋತಾನೆ ಇದ
ಬಿಡಿ, ಬೇರೆ ಏನ್ ಬೇಕು?
ಮಾಡ್ಕೊಡ್ತೀಯಾ? ನಾಳೆ ಯಾವಾರ?
ಗುರುವಾರ.
ಗುರುವಾರ ಚಿತ್ರಾನ್ನ ಮಾಡು. ಓಕೆ,
ಓಕೆ ಡನ್. ಫ್ರಿಜ್ ಅಲ್ಲಿ ಸೋಮವಾರ ಮಾಡಿ ಚಿತ್ರಾನ್ನ ಐತೆ,
ಬೇಡಪ್ಪ, ಆ ಗೊಜ್ಜು ಬೇಡ, ಇದು ಟೊಮೊಟೊ ಚಿತ್ರಾನ್ನ.
ಟೊಮೊಟ.
ಓಕೆನಾ? ಬೇಗ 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 ಮಾಡಿ ಚಪ್ಪ. ಅಯ್ಯೋ ನೋಡಿ ಇವಾಗ ನೋಡಿ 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 ನನ್ನ ಮೇಲೆ ಕಾರಣ ಆಗ್ತಾಳೆ ಈಗ ಅದನ್ನ.
ಇವ್ರ ಜೊತೆ ಮಾತಾಡ್ಕೊಂಡೆ ಫ್ರೆಂಡ್ಸ್, ನಾನು ಈ ಕಡೆ ತಿರ್ಗಿದ್ನಲ್ಲ ಏತಿ ಸೋ ಮಚ್. ನಾನೇನ್ ಇವ್ರೇನ್ ತಿನ್ನಲ್ಲ, ನಾನೇ ತಿನ್ನೋದ ಸೀದ್ರದೆಲ್ಲ.
ಹೌದು, ಮತ್ತೆ ಇನ್ಯಾರು ತಿಂತಾರೆ ಅಲ್ವಾ ಮಗನೇ? ಸೀಸ್ಬಿಟ್ಟು ನಿಮ್ಮ ಮನೆ ತಿನ್ಬೇಕು. ಸೊ ಚಪಾತಿ ಮತ್ತೆ ಫ್ರೈ ರೆಡಿ ಇದೆ, ತಿಂದು ಟೇಸ್ಟ್ ಮಾಡೋಣ ಬನ್ನಿ ಸಾರ್. ಅಲ್ಲೇ ಕೂತಿದ್ದೀರಾ, ಬನ್ನಿ. ನೋಡಿ ಇವೆಲ್ಲ ಗೊತ್ತಾಯ್ತವೆ ಬನ್ನಿ ಅಂದ್ರೆ. ಹಲೋ ಖುಷಿ ಬೇಬಿ, ಬನ್ನಿ ಬೇಬಿ. ನೋಡಿ ಗೈಸ್, ನಮ್ಮ ಖುಷಿಗೆ ಊಟ ತಿನ್ನಿಸ್ತಾ ಇದ್ದಾಳೆ. ಇವಳಿ ಕಡೆ ತೀಕೊಂಡು ಅವನು ಬಗ್ಗಿ ಬಗ್ಗಿ ನೋಡ್ತಾವನೆ.
ನೋಡಲ್ಲ ನಿನ್ನ ನಾನು,
ಆ ಕಡೆ ತಿರುಗು, ಆ ಕಡೆ ತಿರುಗು,
ನೋಡಲ್ಲ
ಬಗ್ಗಿ ಬಗ್ಗಿ ನೋಡೋದು. ಗೊತ್ತಾಗೋಯ್ತು ವಿಡಿಯೋ ಮಾಡ್ತಾ ಇದೀವಿ ಅಂತ. ಅವಳು ಫುಲ್ ಬಗ್ಬಿಟ್ಟು ನೋಡ್ತಾವನೆ.
ನೋಡಲ್ಲ ನಾನು ನಿನ್ನ. ಓ ಬಾಯ್, ಮಾತಾಡ್ಸಲ್ಲ ಹೋಗು.
ನೋಡು ಬಗ್ತಾ.
ಹೊಡಿಯೋದು. ಆಯ್ತು ಆಯ್ತು ಬಿಡು, ಆಯ್ತು ಬಿಡು, ಆಯ್ತು ಕೂತ್ಕೋ, ಆಯ್ತು ಕೂತ್ಕೋ. ನೋಡ್ ನಗಡಗಿಲ್ಲ ಜಾಸ್ತಿ
ಹ್ಮ್ ಪ್ರೀತಿ ಜಾಸ್ತಿ ಆಗ್ಬಿಟ್ಟು ಹೊಡೆಯೋದು ಬಡಿಯೋದು ಏನೇನೋ ಮಾಡ್ತಾನೆ.
ಹೊಡೆಯೋದು.
ನಮ್ದೆಲ್ಲ ಊಟ ಆದ್ಮೇಲೆ ನಮ್ ಖುಷಿ ಬೇಬಿ ತಿನ್ನಿಸ್ತಾ ಇದೀವಿ ಗೈಸ್ ಊಟನ. ನಾನಿಲ್ಲಿ ಇಟ್ಕೊಂಡಿರೋದು, ಅವಳು ತಿನ್ಸೋದು. ಬಟ್ಟಿಗೆ ಹಾಕೊಂಡಿಲ್ಲ, ಪಾತ್ರೆಲ್ಲೇ. ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಗೈಸ್. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ ನಿಮಗೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Bye bye, love you, take care.